ಜೋಳ ಖರೀದಿಯಲ್ಲಿ ಅವ್ಯವಹಾರ ಕುರಿತು ತನಿಖೆ ನಡೆಸುವಂತೆ ಕೆಆರ್ಎಸ್ ಒತ್ತಾಯ. ಹೌದು, ಸಿಂಧನೂರು ಜಿಲ್ಲೆಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯು ಜೋಳ ಖರೀದಿ ಕೇಂದ್ರ ವ್ಯವಹಾರದಲ್ಲಿ ಭ್ರಷ್ಟಾಚಾರ ಕುರಿತು ತನಿಖೆಯನ್ನು ನಡೆಸಿ ತಪ್ಪಿತಸ್ಥರ ಅಧಿಕಾರಿಗಳನ್ನು ಸೇವೆಯಿಂದ ಅಮಾನತುಗೊಳಿಸಿ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಒತ್ತಾಯಿಸಿ ಕರ್ನಾಟಕ ರೈತ ಸಂಘ ತಾಲೂಕು ಸಮಿತಿ ಪ್ರತಿಭಟಿಸಿ ತಹಶೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸಿತು. ಹೌದು, ರಾಯಚೂರು ಜಿಲ್ಲೆಯಾದ್ಯಂತ ಸರ್ಕಾರಿ ಖರೀದಿ ಕೇಂದ್ರದಲ್ಲಿ ಒಟ್ಟು 13.58 ಲಕ್ಷ ಕ್ವಿಂಟಲ್ಗಳಿಗೂ ಹೆಚ್ಚು ಖರೀದಿಯಾಗಿದ್ದು, ಜೋಳ ಖರೀದಿ ಮಾಡಲು ಸರ್ಕಾರ 430 ಕೋಟಿಗೂ ಹೆಚ್ಚು ಅನುದಾನವನ್ನು ಕೊಟ್ಟಿದೆ. 2023-24ನೇ ಸಾಲಿನಲ್ಲಿ ಮುಂಗಾರು ಬೆಳೆ ಹಾನಿಯಾಗಿದ್ದರಿಂದ ಮತ್ತು ಹಿಂಗಾರಿನಲ್ಲಿ ಬರ ಇದ್ದರೂ ಸಹ 13.58 ಲಕ್ಷ ಕ್ವಿಂಟಲ್ ಜೋಳ ಬೆಳೆದದ್ದು ಹೇಗೆ? ಈ ಕುರಿತು ತನಿಖೆಗೆ ಮುಂದಾಗಬೇಕು. ಕಂದಾಯ, ಕೃಷಿ, ಗ್ರಾಮೀಣ ಭಾಗದಲ್ಲಿ ಪಿಆರ್ಒಗಳು ಶಾಮೀಲು ಆಗಿರುವುದರಿಂದ ನೀರಾವರಿ ಪ್ರದೇಶದಲ್ಲಿ ಹೆಚ್ಚು ಜೋಳ ಬೆಳೆಯಲಾಗಿದೆ ಎಂದು ಎಫ್ಐಡಿಯಲ್ಲಿ ನಮೂದಿಸಿರುವುದು ಸುಳ್ಳಿನಿಂದ ಕೂಡಿದೆ. ಹೊರ ರಾಜ್ಯಗಳಿಂದ ಕಡಿಮೆ ಬೆಲೆಯಲ್ಲಿ ಜೋಳ ಖರೀದಿಸಿ ಅಕ್ರಮ ದಾಸ್ತಾನು ಮಾಡಿ ಜಿಲ್ಲೆಯಲ್ಲಿ 13.58 ಲಕ್ಷ ಕ್ವಿಂಟಲ್ ಜೋಳ ಖರೀದಿ ಮಾಡಿದ್ದೇವೆಂದು ಸರ್ಕಾರಕ್ಕೆ ಸುಳ್ಳು ವರದಿಯನ್ನು ಕೊಡಲಾಗಿದೆ ಎಂದು ಕೆಆರ್ಎಸ್ ಅಧ್ಯಕ್ಷ ರಮೇಶ್ ಪಾಟೀಲ್ ಬೇರ್ಗಿ ಆರೋಪಿಸಿದರು. ಈ ಸಂದರ್ಭದಲ್ಲಿ ಬಿಎನ್ ಯರದಿಹಾಳ್, ಚಿಟ್ಟಿಬಾಬು ಬೂದಿವಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKST4 news bureau, Sindhanur.